ನಾವು ಆದಷ್ಟು ಒಳ್ಳೆಯ ಕೆಲಸ ಮಾಡೋದು, ಹಾಳು ಕೆಲಸ ಮಾಡಲಿಕ್ಕೆ ಹೋಗೋದು. ಯಾರ ಹಣ ನಮಗೆ ಇದು ಬೇಕು, ಒಳ್ಳೆಯ ಕೆಲಸ ಕೂಡ ಹಾಗೆ ಮಾಡ್ತೇವೆ. ಯಾರ ಹಣ ಬೇಡ ನಮಗೆ. ಅವರಿಗೊಂದು 17 20 ಬದಿಗೆ 18,000 ಕೂಡ ಖುಷಿ ಆಗ್ತಾರೆ. ಹಾಗಾದರೆ ಒಂದು 200 ಜನರದ್ದು ಹಾಗೆ 2-3 ಸಾವಿರ ಸಂಬಳ ತಗೊಂಡು ಅವರಿಗೇನು ಗೊತ್ತಾಗಲ್ಲ. ಹಣನೇ ಖರ್ಚಾದ್ದರಿಂದ ನನಗೇನು ಅದರಲ್ಲಿ ತೆಕ್ಕೊಳ್ಳಿಕ್ಕೆ ಏನೂ ಇರಲಿಲ್ಲ. ನನಗೆ ಅದು ಕೂಡ ಗೊತ್ತಿಲ್ಲ, ಇದರಲ್ಲಿ ಹೆಸರಾಗ್ತದೆ, ಹೀಗೆ ಆಗ್ತದೆ.
ಒಂದು ರೀತಿಯಲ್ಲಿ ಬರಿಗೈಯಲ್ಲಿ ಬರಿಗಾಲಲ್ಲಿ ಬಂದಂಥವ್ರು ನೀವು. ಇವತ್ತು ಯಾವ ಎತ್ತರಕ್ಕೆ ಬೆಳೆದು ನಿಂತಿದ್ದೀರಿ ಒಂದು ಅಂದಾಜಿನ?
ಆ ಟೈಮ್ನಲ್ಲಿ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ತುಂಬ ಆಗ್ತಿತ್ತು. ಹೋಗುವಾಗ ದಾರಿ ಇಲ್ಲ, ತಿರುಗಿ ಬರಬೇಕು ರೌಂಡ್ ಹಾಕಿ. ಹಿಂದೆ ಬಂದರೆ ಬಂತು, ಇಲ್ಲದ್ರೆ ಇಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನನ್ನ ಗುಜರಾತಿನ ಸುತ್ತಾಟದ ಒಂದು ಭಾಗ ಅಂದರೆ ಕೊನೆಯ ಭಾಗದಲ್ಲಿ ನಾನು ಅಹಮದಾಬಾದ್ನಲ್ಲಿದ್ದೇನೆ. ಈಗಾಗಲೇ ನಿಮಗೆ ಹೇಳಿದ್ದೇನೆ, ಸೂರತ್ತು, ಬರೋಡಾ ಇವನ್ನೆಲ್ಲ ಮುಗಿಸಿ ನಾನು ಅಹಮದಾಬಾದಿಗೆ ಬಂದಿದ್ದೇನೆ. ನಾನಿಲ್ಲಿ ಬರಲಿಕ್ಕೆ ಬಹಳ ಮುಖ್ಯವಾದಂಥ ಒಂದು ಉದ್ದೇಶ ಏನಿತ್ತು ಅಂತಂದರೆ, ನಮ್ಮ ಕನ್ನಡದವರ ಮತ್ತು ತುಳುನಾಡಿನ ಒಂದು ಶ್ರೇಷ್ಠ ಸಾಧಕರನ್ನು, ಅದರಲ್ಲಿ ಕೆಲವರನ್ನು ಮುಖಾಮುಖಿ ಆಗೋಣ ಅಂತ. ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರೋದು ಅನ್ನೋ ಅರ್ಥ ಏನು ಅಂತಂದರೆ, ಅವರು ಹೆಚ್ಚು ತುಳುನಾಡಿನಲ್ಲಿ ಹೆಚ್ಚು ಚಿರಪರಿಚಿತರು. ನಮ್ಮ ಕನ್ನಡದ ಇಡೀ ಜಗತ್ತಿಗೆ ಒಂದು ಮಟ್ಟದಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಅವರನ್ನು ಪರಿಚಯಿಸಬೇಕಾಗತ್ತೆ. ಮೋಹನ್ ಪೂಜಾರಿಯವರು ಅಹಮದಾಬಾದಿನಲ್ಲಿ ತುಳು ಸಂಘದ ಒಂದು ಗೌರವ ಅಧ್ಯಕ್ಷರು ಮತ್ತು ಬಿಲ್ಲವ ಸಂಘದ ಸ್ಥಾಪಕ ಅಧ್ಯಕ್ಷರು. ಅದಕ್ಕಿಂತ ಮುಖ್ಯವಾಗಿ ಬಡವರ ಬಂಧು, ನೊಂದವರ ಒಂದು ಆಸರೆಯಾಗಿ ವಿದ್ಯೆ ಅಥವಾ ಒಂದು ಮದುವೆ ಅಥವಾ ದೇವಸ್ಥಾನ ಅದು ಏನೇ ಇದ್ದರೂ ಕೊಡುಗೈ ದಾನಿ ಅಂತಲೇ ಅವರು ಕರೆಸ್ಕೊಂಡು ಬಂದವರು. ಭಾಳ ಕಷ್ಟದಿಂದ, ಭಾಳ ಶ್ರಮದಿಂದ ಹಗಲು ಓದಿ, ರಾತ್ರಿ ಶಾಲೆಯನ್ನು ಒಂದು ಓದಿ ಹಗಲು ಕೆಲಸ ಮಾಡಿ, ಈ ಥರದ ಇಡೀಯದಾದಂಥ ಒಂದು ಬದುಕನ್ನು ಭಾಳ ಸುಂದರವಾಗಿ ಕಟ್ಟಿ ಇವತ್ತು ತನ್ನ ಜೀವನದ ಸಂಧ್ಯೆಯಲ್ಲಿ ಮಕ್ಕಳ ಅಭಿವೃದ್ಧಿಯನ್ನು ನೋಡ್ತಾ ಕೂತಿದ್ದಾರೆ. ಅಷ್ಟೇ ಅಲ್ಲ, ಅವರು ತುಳುನಾಡಿಗೂ ಮತ್ತು ಅಹಮದಾಬಾದಿಗೂ ಎರಡೂ ಕಡೆಯೂ ಅತ್ಯಂತ ಶ್ರೇಷ್ಠವಾಗಿ ತನ್ನ ಕೃತುಶಕ್ತಿ, ಕೈಂಕರ್ಯ, ದಾನ, ಧರ್ಮ ಮತ್ತು ಮನೋಭಾವದಿಂದ ಅವರು ಇವತ್ತಿಗೂ ಪ್ರಚಲಿತದಲ್ಲಿದ್ದಾರೆ. ನೇರವಾಗಿ ಮಾತಾಡ್ತಾರೆ, ಹೆಚ್ಚು ನಿಷ್ಠುರಗಳನ್ನು ಕೆಲವು ಸರಿ ಎದುರಿಸ್ತಾರೆ. ಆದರೂ ತನ್ನ ಜೀವನದ ವಿಧಿ ವಿಧಾನವನ್ನು ತನ್ನದೇ ಆದ ರೀತಿಯಲ್ಲಿ ಕಟ್ಟಿಕೊಂಡವರಿದ್ದರೆ ಅದು ಮೋಹನ್ ಪೂಜಾರಿ ಅವರು. ಮೋಹನ ಪೂಜಾರಿ ಅವರನ್ನು ಇವತ್ತು ನಾನು ನಿಮಗೆ ಮಾತಾಡಿಸ್ತಾ ಇದ್ದೇನೆ. ಯಾಕೆ ಅಂತಂದರೆ, ಹೊಸ ತಲೆಮಾರಿಗೆ ತನ್ನ ಕೈಯಲ್ಲಿ ವಿದ್ಯೆ ಇಲ್ಲ, ತನ್ನ ಕೈಯಲ್ಲಿ ಬುದ್ಧಿ ಇದೆ, ತನ್ನ ಕೈಯಲ್ಲಿ ಯಾವುದೇ ರೀತಿಯ ಭವಿಷ್ಯ ಇಲ್ಲ, ನಿರೀಕ್ಷೆ ಇದೆ ಅನ್ನುವ ರೀತಿಯಲ್ಲಿ ಬದುಕನ್ನು ಭಾಳ ದಿಟ್ಟವಾಗಿ ಅಡಿಯಿಟ್ಟು ಮುಂದೆ ಸಾಗಿದರೆ ಬಹುಶಃ ಮೋಹನ್ ಪೂಜಾರಿಯವರ ಹಾಗೆ ಒಂದು ಸರ್ವಶಕ್ತರಾಗಿ, ಸಮೃದ್ಧವಾಗಿ, ಸಂಪದ್ಭರಿತವಾಗಿ ಬದುಕನ್ನು ಕಟ್ಟಬಹುದು ಮತ್ತು ಸಮಾಜಕ್ಕೆ ಮಾದರಿಯಾಗಿ ನಿಲ್ಬಹುದು ಅನ್ನೋದಕ್ಕೆ ಅವರು ಸಾಕ್ಷಿ ಪ್ರಜ್ಞೆಯಾಗಿ ನಿಂತಿದ್ದಾರೆ. ಸರ್ ನಮಸ್ತೆ.
ಹೌದು ಸರ್.
ಹೇಗಿದ್ದೀರಿ?
ಓಕೆ ಸೌಖ್ಯ.
ನೀವು ಒಂದು ಹಂತದಲ್ಲಿ ಇವತ್ತು ತುಳುನಾಡಿನಲ್ಲೂ ಪ್ರಚಲಿತರು ಮತ್ತು ಅಹಮದಾಬಾದಿನಲ್ಲೂ ಪ್ರಚಲಿತರು. ಇಲ್ಲಿ ತುಳು ಸಂಘಕ್ಕೂ ಬಿಲ್ಲವ ಸಂಘಕ್ಕೂ ಕೆಲವು ಅಸ್ತಿವಾರವನ್ನು ಹಾಕಿದವರು. ಹಾಗಾಗಿ ನಾನು ನಿಮ್ಮನ್ನು ಇವತ್ತು ನನ್ನ ಚಾನೆಲ್ ಮೂಲಕ ನಿಮ್ಮ ಇಡೀ ಬದುಕಿನ ಒಂದು ಸಾಧನೆಯನ್ನು ಒಂದು ತೆರೆದಿಡಬೋಣ ಮತ್ತು ಹೊಸ ತಲೆಮಾರಿಗೆ ಒಂದು ಮಾರ್ಗದರ್ಶಿ ಆಗಲಿ ಅಂತ ಇಲ್ಲಿಗೆ ಬಂದಿದ್ದೇನೆ. ಸೊ ನನಗೆ ಪ್ರಥಮವಾಗಿ ಹೇಳಿ, ನೀವು ನಿಮ್ಮ ಬದುಕನ್ನು ಆರಂಭದಿಂದ ಕಟ್ಟಿದ್ದ ಹೇಗೆ, ಊರಿನಿಂದ ಹೇಗೆ ಬಂದ್ರಿ, ಏನು ಕತೆ?
ಊರಿನ ಬಂದು ಬೊಂಬೆಗೆ ಬಂದು ಒಂದು ಹೋಟೆಲ್ನಲ್ಲಿ ಚಿಕ್ಕ 5 ರೂಪಾಯಿ ಸಂಬಳದ ಕೆಲಸ ಮಾಡಿ, ಅಲ್ಲಿಂದ ನಾನು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಮತ್ತೊಂದು ಕಂಪನಿಗೆ ಸೇರಿ, ಅಲ್ಲಿಂದ ಗುಜರಾತಿಗೆ ಆ ಕಂಪನಿಯವರು ನನಗೆ ಗುಜರಾತಿಯಲ್ಲಿ ತಗೊಂಡು ಬಂದರು, ಒಂದು ಒಳ್ಳೆಯ ಜನ ಅಂತ.
ಹ್ಞೂ
ನಾನು ಮತ್ತೊಬ್ಬ ಇಬ್ಬರೇ ಬಂದದ್ದು. ನಂತರ ಇಲ್ಲಿ ಹಂತ ಹಂತ ಕೆಲಸ ಮಾಡ್ತಾ ನಾನು ಅದೇ ಮತ್ತು ನಾನು ಒಂದು ಅದೇ ಕಂಪನಿಯ ಹಾಗೆ ನಾನೊಂದು ಫೌಂಡ್ರಿ ಓಪನ್ ಮಾಡಿದೆ.
ಹ್ಞೂ
ಅದರಿಂದ ಮೆಲ್ಲ ಮೆಲ್ಲನೆ ಅವರಿಗೇನು ಅನ್ಯಾಯ ಆಗದ ಹಾಗೆ ಅವರ ಒಟ್ಟಿಗೆ ಸೇರಿಕೊಂಡೇ ನನ್ನದು ಸ್ವತಃ ಬಿಸ್ನೆಸ್ ಮಾಡಿದೆ. ಅವರು ಕೂಡ ಸಪೋರ್ಟ್ ಇತ್ತು ನನಗೆ. ಸಪೋರ್ಟ್ ಎಂದರೆ ಮಾಡಿ, ನಾನು ಅವರಿಗೆ ಕೂಡ ನಾನು ಬೇಕಾದಷ್ಟು ನಾನು ಹೇಳಿದೆ, ಯಾವಾಗಲೂ ನಾನು ಬಂದು ನಿಮಗೆ ನಿಮ್ಮ ಕೆಲಸ ನಿಂತು ನಾನು ಇದ್ದೇನೆ. ನನ್ನನ್ನು ಅವರ ರೈಟ್ ಹ್ಯಾಂಡ್ ಹಾಗೆ ಇರ್ತಿತ್ತು. ನಾನು ರಿಸೈನ್ ಕೊಡುವಾಗ ಕೊಡೋದು ಬೇಡ, ನೀವು ಜಮಣಿ ಹಾತ್ ಎಂದರೆ ರೈಟ್, ನನ್ನ ರೈಟ್ ಹ್ಯಾಂಡ್ ನೀವು ಬಿಡೋದು ಬೇಡ ಅಂತೇಳಿ. ಹಾಗೆ ಮೆಲ್ಲ ಮೆಲ್ಲನೆ ಬಂದು ನಾನು ಈ ಹಂತದಲ್ಲಿ ಬಂದೇನೆ. ನಂತರ ಈ ಮಕ್ಕಳು ಕೂಡ ನಮಗೆ 2 ಬಾಡಿಗಾರ್ಡ್ ಹಾಗೆ, ಲೆಫ್ಟ್ ಆ್ಯಂಡ್ ರೈಟ್, ಮನೋಜ್ ಪೂಜಾರಿ, ಮನೋಜ್ ಮತ್ತು ಹರೀಶ್ ಎಂಬ 2 ಗಂಡು ಮಕ್ಕಳು ಮತ್ತು ಕವಿತಾ ಸವಿತಾ ಹೆಣ್ಣು ಮಕ್ಕಳು, ಟ್ವಿನ್ಸ್ ಅವರು.
ಹ್ಞೂ ಎರಡು ಗಂಡು ಮಕ್ಕಳು, ಎರಡು ಹೆಣ್ಮಕ್ಕಳು ನಿಮಗೆ. ಎಲ್ಲರಿಗೂ ಮದುವೆ ಆಗಿದೆ?
ಎಲ್ಲರಿಗೂ ಮದುವೆ, ಎರಡೆರಡು ಮಕ್ಕಳಿದ್ದಾರೆ,
ಹಾಂ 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 ಅಜ್ಜನಾಗಿದ್ದೀರಿ ನೀವು.
ಅಜ್ಜನಾಗಿದ್ದು ಹಾಗೆ. ಆದ್ದರಿಂದ ಜನರು ರಾತ್ರಿ ಹಗಲು ದುಡಿದರೆ ಏನಾದರೂ ಮಾಡಲಿಕ್ಕೆ ಸಾಧ್ಯ ಅಂತ ಸಾಕ್ಷಿ.
ಅದಕ್ಕೆ ನೀವು ಸಾಕ್ಷಿ.
ಯಾಕೆಂದರೆ ರಾತ್ರಿ ಹಗಲು ಕೆಲಸ ಮಾಡ್ತಿದ್ದೇನೆ. ಅದು ಅವರು ಕೂಡ ಹಾಗೆ ಈಗ ಕೂಡ ಮಾಡ್ತಾ ಇದ್ದಾರೆ. ಹಾಗೆಲ್ಲ ಅವರು ಕೂಡ ತಿರುಗಾಡ ಅದೆಲ್ಲ ಇಲ್ಲ. ಅವರು ಕಂಪನಿಯನ್ನು ಮುಂಚೆ ತಗೊಂಡು ಹೋಗಿದ್ದಾರೆ, ನನ್ನಿಂದ 4 ಟೈಮ್ಸ್ ಮೇಲೆ ತಗೊಂಡೋಗಿದ್ದಾರೆ ಇಬ್ಬರು ಒಟ್ಟಾಗಿ.
ಹೌದು, ಅದು ನಿಮ್ಮ ಒಳ್ಳೆ ಮಕ್ಕಳು ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ದಾರೆ.
ಅದು ಅದು ಪುರು ಅಷ್ಟೇ. ಹಾಂ, ಹೇಳಿ.
ಈಗ ನೀವು ಇಲ್ಲಿ ಅಹಮದಾಬಾದಿನಲ್ಲಿ ಬಿಲ್ಲವ ಸಂಘದವನ್ನು ಸ್ಥಾಪಿಸಿದಿರಿ, ತುಳು ಸಂಘವನ್ನು ಮುನ್ನಡೆಸ್ತಾ ಇದ್ದೀರಿ.
ಹೌದು, ಅಹಮದಾಬಾದಿನಲ್ಲಿ. ಅದು ಅಷ್ಟೆಲ್ಲ ಅಲ್ಲ, ಬಿಲ್ಲವ ಸಂಘವನ್ನು ಸ್ಥಾಪನೆ ಇಲ್ಲಿ ಮಾಡಿ ಇಡೀ ಗುಜರಾತ್ನಲ್ಲಿ ಬರೋಡದಲ್ಲಿ ತೆಕ್ಕೊಂಡೋಗಿ ಅಲ್ಲಿ ನಾವು ಒಟ್ಟಾಗಿ ಎಲ್ಲ ಸೂರತ್, ವಾಪಿ, ಇಡೀ ಗುಜರಾತ್ ಬಿಲ್ಲವ ಸಂಘ ಮಾಡಿದ್ದೇವೆ.
ಹಾಂ ಹ್ಞೂ ಹ್ಞೂ
ಅಹಮದಾಬಾದ್ ಬಿಲ್ಲವ ಸಂಘ ಮಾಡಲಿಲ್ಲ.
ಹ್ಞೂ
ನನಗೆ ಯಾವ ಆಸೆ ಕೂಡ ಇಲ್ಲ ಅದರಲ್ಲಿ. ಹಣನೇ ಖರ್ಚಾದ್ದರಿಂದ ನನಗೇನು ಅದರಲ್ಲಿ ತೆಕ್ಕೊಳ್ಳಿಕ್ಕೆ ಏನೂ ಇರಲಿಲ್ಲ. ನನಗೆ ಅದು ಕೂಡ ಗೊತ್ತಿಲ್ಲ, ಇದರಲ್ಲಿ ಹೆಸರಾಗ್ತದೆ, ಹೀಗೆ ಆಗ್ತದೆ ಅದು ಗೊತ್ತು. ಒಟ್ರಾಸಿ ನಾವು ಎಲ್ಲ ಜನರು ಒಟ್ಟು ಕೂಡಿಸಿ ನಮ್ಮ ಬಂಧು ಬಳಗದ ಒಟ್ಟಾಗಿ ಎಲ್ಲರೂ ಒಟ್ಟಾಗಬೇಕಂತ ಒಂದು ಆಸೆ. ಯಾಕೆಂದರೆ ಇಲ್ಲಿ ಭಾರಿ ಕಡಿಮೆ ಸಂಖ್ಯೆ ಇರುವುದು, ಅದನ್ನು ಎಲ್ಲ ಒಟ್ಟು ಮಾಡಲಿಕ್ಕೆ ಗುಜರಾತ್ ಬಿಲ್ಲವ ಸಂಘ ನಾವು ಬರೋಡದಲ್ಲಿ ಸ್ಥಾಪನೆ, ಎಲ್ಲ ಅಲ್ಲಿಯವರು, ಸೂರತ್ನವರು, ವಾಪಿಯವರು ಎಲ್ಲ ಒಟ್ಟಾಗಿ ಈಗ ಒಂದು ಸಂಘ ಆಗಿದೆ ಇಲ್ಲಿ. ಮತ್ತು ಅವರು ನಮ್ಮ ಸಜ್ಜೆ ಶೆಟ್ಟಿ ಎಂಬುವವರು ಇಲ್ಲಿ ನಾನು ಅಹಮದಾಬಾದ್ನಲ್ಲಿ ತುಳು ಸಂಘದ ಗೌರವ ಅಧ್ಯಕ್ಷ ಮಾಡಿದರು, ಬೇಡ ಅಂತ ಹೇಳಿದರು ಕೂಡ ಹಾಗೆ ಇದ್ದೇನೆ ನಾನು. ಆದರೆ
ಈಗ ಊರಿನಿಂದ ಇಲ್ಲಿ ಬಂದು ಕಷ್ಟಪಟ್ಟು ನಿಮ್ಮ ಶ್ರಮದಿಂದಲೇ ಬದುಕನ್ನು ಕಟ್ಟಿದರೂ ಕೂಡ ಕೊನೆಗೆ ನೀವು ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅನ್ನೋ ಹಾಗೆ ನೀವು ಇಲ್ಲಿ ನಿಂತುಕೊಂಡೇ ಊರಿಗೆಲ್ಲ ಬಹಳ ಸಹಾಯ ಮಾಡ್ತೀರಿ.
ಹಾಂ ಹ್ಞೂ ಹಾಂ
ನೀವು ಅಂತಲ್ಲ, ಬಹುತೇಕವಾಗಿ ನಿಮ್ಮಂಥವರು.
ಹಾಂ
ಆದರೆ ಊರಿನಲ್ಲಿದ್ದವರಿಗೆ ಈ ಪ್ರಜ್ಞೆ ಬಹಳ ಕಡಿಮೆ ಆಗ್ತಾ ಇದೆ.
ಹಾಂ
ಊರಿನ ಹೊರಗಡೆ ಇದ್ದವರಿಗೆ ಇದು ಇನ್ನೂ ಅತಿ ಆಗ್ತಿ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು?
ಅದು ಅಂದರೆ ನಾವು ಅಂಥ ಕಷ್ಟ ತಿಂತೀವಿ ಇಲ್ಲಿ, ಅದರಿಂದ ನಮಗೆ ಅವರ ಕಷ್ಟ ಹೇಗಿಂತ ಗೊತ್ತಾಗ. ನಾವು ತುಂಬ ಹೋಟೆಲಲ್ಲಿ ಕೆಲಸ ಮಾಡಿ ಇಲ್ಲಿ ರಾತ್ರಿಗಳು ಕೆಲಸ ಮಾಡಿದ್ದೇವೆ. ಅದರಿಂದ ನಾವು ಅವರಿಗೆ ಇಲ್ಲಿ ಹಣ ಕೊಂಡು ಅಲ್ಲಿ ಊರಲ್ಲಿ ಕೂಡ ಹಾಕ್ತೇವೆ, ಬೊಂಬೆಯಲ್ಲೇ ಹಾಕ್ತೇವೆ, ಎಲ್ಲ ಸಂಘ ಸಂಸ್ಥೆಗೆ ಹಣ ಕೊಟ್ಟು ಕೊಟ್ಟು ಇದು ಮಾಡಿದ್ದೇವೆ.
ವಯಸ್ಸಾಗಿದೆ, ಹಣ ಕೊಟ್ಟು ಕೊಟ್ಟು.
ವಯಸ್ಸು ಹಣ ಕೊಟ್ಟು
ಈ ನೀವು ತುಂಬ ಮದುವೆ ಮಾಡಿಸಿದ್ದೀರಿ, ವಿದ್ಯೆಗೆ ಎಲ್ಲ ದುಡ್ಡು ಕೊಟ್ಟಿದ್ದೀರಿ.
ಅದು
ಅದೇನು ನೀವು ಕಷ್ಟಪಟ್ಟು ಓದಿದ್ದೀರಿ, ನೀವು ಕಷ್ಟಪಟ್ಟು ಬದುಕನ್ನು ಕಟ್ಟಿದ್ದೀರಿ ಅನ್ನೋ ಕಾರಣಕ್ಕಾಗಿ ಬೇರೆಯವರ ಕಷ್ಟಕ್ಕೆ ನೆರವಾಗ್ತಾ ಇದ್ದೀರಾ ಹೇಗೆ?
ಬೇರೆ ನಾವು ಕೂಡ ಕಷ್ಟದಲ್ಲಿದ್ದರಿಂದ ನಾವು ಬೇರೆಯವರ ಕಷ್ಟ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಹಾಗೆ ಆ ವಿಷಯ
ಸುಮಾರು ಎಷ್ಟು ಮದುವೆ ಮಾಡಿಸಿದ್ದೀರಿ?
ಅದು ಲೆಕ್ಕ ಇಲ್ಲ, ಅದು ಹೇಳುವುದು ಒಳ್ಳೆಯದಲ್ಲ.
ಲೆಕ್ಕ ಇಲ್ಲ.
ಯಾರಿಗೆ ಕೊಟ್ಟಿದ್ದೇನೆ, ಯಾರಿಗೆ ಎಜುಕೇಷನ್ ಕೊಡ್ತಿದ್ದೇನೆ ಅಂತ ಸ್ವಲ್ಪ ರಾವಿಗೆ ಗೊತ್ತಿದೆ. ಸ್ವಲ್ಪ ನಮ್ಮ ಊರಿನಲ್ಲಿ ಎಲ್ಲ ಮಾಡ್ತೇವೆ, ನಮ್ಮ ಕೆಲಸದವರಿಗೆ ಸಮೇತ ನಾವು ನಮ್ಮ ಊರಿನಲ್ಲಿ ಕೆಲಸದವರಿಗೆ ಮಕ್ಕಳಿಗೆ ಕೂಡ ನಾವು ಕಲೀಲಿಕ್ಕೆ ಹಣ ಕೊಡ್ತೇವೆ. ಅದನ್ನೆಲ್ಲ ಹೇಳುವುದು
ಆದರೆ ನಾನೇ ಈಗ ನಿಮ್ಮನ್ನು ಹೇಳಿಸ್ಬೇಕು, ನೀವು ಯಾರ್ಯಾರು ಕೊಟ್ಟಿದ್ದೀರಿ ಅಂತ ಒಂದು ಲಿಸ್ಟ್ ಕೇಳ್ತಾ ಇಲ್ಲ ನಾನು. ಆದರೆ ಈ ಕೊಡುವುದು ಕೂಡ ಒಂದು ಸಮಾಜದ ಧರ್ಮ. ಅದು ನಿಮ್ಮಂಥವರನ್ನು ಈ ಕೊಡುಗೈ ದಾನಿಗಳನ್ನು ಅಥವಾ ವ್ಯಕ್ತಿಗಳನ್ನು ನೋಡಿ ಹೊಸ ತಲೆಮಾರು ಕೊಡುವುದನ್ನು ಕಲೀಲಿ ಅಂತ ನಿಮ್ಮನ್ನು ನಾನು ಕೇಳ್ತಾ ಇರೋದು.
ಅದು ಅದು ಅವರಿಗೆ ಬಿಟ್ಟು ಅವರು ನೋಡಬೇಕು. ಹೊಸ ತಲೆಮಾರಿಂದ ನಮ್ಮ ಮಕ್ಕಳೇ ಇದ್ದಾರೆ, ಅವರು ಕೂಡ ನನಗೆ ಸಪೋರ್ಟ್ ಕೊಡ್ತಾರೆ. ನಾನು ಹೇಳಿದೆ ಇಲ್ಲಿ 1 ಲಕ್ಷ ಕೊಡಿ, ಇದು 2.5 ಲಕ್ಷ ಕೊಡಿ, ಕೊಡ್ತಾ ಇದ್ದಾರೆ,
ಹ್ಞೂ ಏನು ಅಡ್ಡಾಗ್ತಾ ಇಲ್ಲ ಅವರು.
ಅಡ್ಡಾಗ್ತಾ ಇಲ್ಲ. ಇನ್ನು ಕೊಟ್ಟರೆ ಎಷ್ಟು ಸಮಯ?
ಹೌದು,
ನನಗೆ 78 ರನ್ನಿಂಗ್, ಅವರಿಗೆ ಕೂಡ ಗೊತ್ತುಂಟು. ನಾನು ಏನು ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
100 ವರ್ಷಕ್ಕೆ ಇನ್ನೂ ಕೆಲವು ವರ್ಷಗಳಿದೆ. ನೀವು ತುಳುವರ ಆಸ್ತಿ ಅಂತಾರೆ ನಿಮ್ಮ ಬಗ್ಗೆ, ತುಳುವರ ಆಸ್ತಿ ಅಂತಾರೆ ನಿಮ್ಮ ಬಗ್ಗೆ.
ಅದು ಯಾರು ಹೇಳ್ತಾರೆ ನಂಗೆ ಗೊತ್ತಿಲ್ಲ.
ಈ ಹ್ಞೂ
ನಾನು ನಮ್ಮ ಧರ್ಮ ಮಾಡ್ತಾ ಇದ್ದೇವೆ, ನಾವು ಆದಷ್ಟು ಒಳ್ಳೆಯ ಕೆಲಸ ಮಾಡೋದು. ಯಾರು ಹಾಳು ಕೆಲಸ ಮಾಡಲಿಕ್ಕೆ ಹೋಗೋದು, ಯಾರ ಹಣ ನಮಗೆ ಇದು ಬೇಕು, ಒಳ್ಳೆಯ ಕೆಲಸ ಕೂಡ ಹಾಗೆ ಮಾಡ್ತೇವೆ. ಯಾರ ಹಣ ಬೇಡ ನಮಗೆ, ಯಾರಾದರೂ ಮರೆತು ಹೋದರೆ ಅವನು ನೆನಪು ಮಾಡಿ ಕೊಡ್ತೇವೆ ನಾವು.
ಹ್ಞೂ
ಕೆಲವು ಹಾಗೆ ಇರ್ತದೆ, ಮರೆತು ಹೋಗ್ತದೆ ಕೆಲವರು. ಅದು ನಾನು ಮಕ್ಕಳಿಗೆ ಅದನ್ನು ಮಾಡೋದು ಬೇಡ, ನಮಗೆ ಒಳ್ಳೆಯ ರೀತಿಯಲ್ಲೇ ನಾವು ಬದುಕಬೇಕು. ಯಾರದ್ದು ಬೇರೆ ಚೀಟಿಂಗ್ ಮಾಡಿ ಅದೆಲ್ಲ ನಮಗೆ ಅಂಥ ಹಣ ಬೇಡ ಅಂತ ಅವರಿಗೆ ಕೂಡ ಶಿಕ್ಷಣ ಕೊಟ್ಟಿದ್ದೇನೆ. ಅದು ಕೆಲಸದವರ ಹಣ ಕೂಡ ಅವರ ಸಂಬಳದಲ್ಲಿ ನಾವು ಸ್ವಲ್ಪ ಅವ್ರಿಗೆ ಗೊತ್ತಾಗದ ಹಾಗೆ 20,000 ಇದ್ದರೆ ಅದನ್ನು 18,000 ಕೊಟ್ಟು ಅವನು ಖುಷಿ ಮಾಡೋದು ಬೇಡ, 2,000 ನಮಗೆ ಬೇಡ ಅಂತ ನಾವು ಹಾಗೆ ಅವರಿಗೆ ತೋರಿಸ್ತೇವೆ. ನಿಮ್ಮದು ಇಷ್ಟು ದಿವಸ ಇದೆ, ಈ ಸಂಬಳ ಸರಿಯಾ, ಒಳಗೆ ಕರೆದು ನಂತರ ಅವರ ಲಿಸ್ಟ್ ಕನ್ಫರ್ಮ್ ಮಾಡಿ ಮರು ದಿವಸ ಸಂಬಳ ಮಾಡೋದು ನಾವು ಅಂತ ಸಿಸ್ಟಮ್ ಮುಂಚಿನಿಂದ ಇದೆ. ಈಗ ಕೂಡ ಇವರು ಅದು ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಆಫೀಸ್ನಲ್ಲಿ. ಯಾಕೆಂದರೆ ಈ ಬಯ್ಯನವರಿಗೆ ಗೊತ್ತಾಗೋದಿಲ್ಲ, ಅವರಿಗೆ ಒಂದು 17, 20 ಬದಿಗೆ 18,000 ಕೂಡ ಖುಷಿ ಆಗ್ತಾರೆ.
ನಿಮ್ಮ ಈಗಿನ ದಿನ. ಹೌದು. ಹ್ಞೂ.
ಹಾಗಾದರೆ ಒಂದು 200 ಜನರದ್ದು ಹಾಗೆ 2-3 ಸಾವಿರ ಸಂಬಳ ತಗೊಂಡು ಅವರಿಗೆ ಗೊತ್ತಾಗೋದು. ಹೊಸ ಹೊಸ ನೋಟು ಕೊಟ್ಟರೆ, ಕಡಿಮೆ ಕೊಟ್ಟರೆ ಕೂಡ ಅವ್ರು ತಗೊಂಡು ಹೋಗ್ತಾರೆ.
<laughs>
ಅದು ನಮಗೆ ಬೇಡ, ದೇವರು ನೋಡುವವರಿದ್ದಾರಲ್ಲ ಹಾಗೆ. ಹಾಂ,
ಈಗ ನಿಮ್ಮ ದಿನಚರಿ ಏನು?
ದಿನಚರಿ ಏನಿಲ್ಲ, ಹೋಗ್ತೇನೆ. ಈಗ ಊರಿಂದ ಬಂದದಷ್ಟೇ. ಬೆಳಿಗ್ಗೆ ಹೋಗಿ ಚಹಾ ಕುಡಿದು ಬಂದು ಮನೆ ಆಫೀಸಿಗೆ ಹೋಗ್ತೇನೆ. ಒಂದು 2 ಗಂಟೆ 3 ಗಂಟೆ ಕೂತ್ಕೊಂಡು ಚಹಾ ಕುಡಿದು ಸೀದಾ ಮನೆಗೆ ಬಂದು ಬರ್ತೇನೆ. ಬೇರೆ ಏನೂ ಇಲ್ಲ, ಅಲ್ಲಿ ಏನೂ ನೋಡುವುದಿಲ್ಲ ನಾನು,
ಮಕ್ಕಳಿಗೆ ಏನು ಮಾರ್ಗದರ್ಶನ ಮಾಡ್ತೀರಾ ಏನು?
ಏನಿಲ್ಲ. ಇನ್ನು ಕೊಡುವ ಅಗತ್ಯ ಇಲ್ಲ, ಅವರಿಗೆಲ್ಲ ಮಾರ್ಗದರ್ಶನ ಕೊಟ್ಟಾಗಿದೆ. ಅವರಿಗೆಲ್ಲ ನನ್ನಿಂದ ಹುಷಾರಾಗಿದ್ದಾರೆ ಅವರು ಈಗ. ಯಾಕೆಂದರೆ ಆ ಟೈಮ್ ಬೇರೆ, ಈ ಟೈಮಲ್ಲಿ ಹೊಸ ಟೆಕ್ನಾಲಜಿ ಬಂದಿದೆ. ಆ ಟೈಮ್ ಬೇರೆ ಇತ್ತು, ಈ ಟೈಮ್ ಬೇರೆ. ಇದು ಆಟೋಮೆಟಿಕ್ ಗೇರ್ ಅಲ್ಲ,
ಹೌದೌದು, ಈ ಗೇರ್ಲೆಸ್ಸು.
ಹಾಗೆ ಅದೆಲ್ಲ. ಮತ್ತು ಹೇಳಿ
ಮತ್ತೆ ಏನು ಇನ್ನು ಮುಂದೆ ಏನು ಅಂದ್ಕೊಂಡಿದ್ದೀರಿ ಜೀವನದಲ್ಲಿ? ಏನು
ಏನಿಲ್ಲ. ಇನ್ನು 78 ರನ್ನಿಂಗ್ ಇದ್ದರೆ ನಾನು ಏನು ಅಂದ್ಕೊಳ್ಳೋದು ಅವರ ಕೆಲಸ, ನಮ್ಮದು ಏನಿಲ್ಲ. ಎರಡು ಇವರು ನೋಡ್ತಾ ಇದ್ದಾರೆ, ಇನ್ನೂ ಕೂಡ ಡೆವಲಪ್ ಮಾಡ್ತಾ ಇದ್ದಾರೆ, ಹೊಸತು ಇನ್ನೂ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅವರು. ಹಾಗೆ ಮನೋಜ್ ಮತ್ತು ಹರೀಶ್ ಇಬ್ಬರು ಒಟ್ಟು ಕೂಡಿ ಅವರ ಇಬ್ಬರ ಇದರಲ್ಲಿ ಮಾಡ್ತಾ ಇದ್ದಾರೆ.
ಒಂದು ರೀತಿಯಲ್ಲಿ ಬರಿಗೈಯಲ್ಲಿ ಬರಿಗಾಲಲ್ಲಿ ಬಂದಂಥವ್ರು ನೀವು. ಇವತ್ತು ಯಾವ ಎತ್ತರಕ್ಕೆ ಬೆಳೆದು ನಿಂತಿದ್ದೀರಿ ಒಂದು ಅಂದಾಜಿನಲ್ಲಿ?
ಎಷ್ಟು ಬೆಳೆದಿದೆ ಅಂತ ಅದಕ್ಕೆ ವಿಷಯನೇ ಬರುವುದಿಲ್ಲ. ಅದು ಬೇರೆಯವರ ಕಂಪೇರ್ ಮಾಡಿದ್ರೆ ಚಿಕ್ಕದು ತೋರ್ತದೆ. ನಾವು ಅಷ್ಟು ಲೆವೆಲ್ ಇಲ್ಲ. ನಮ್ಮ ದೇವರ ದಯೆಯಿಂದ 200 ಜನ 300 ಜನ ಕೆಲಸ ಮಾಡ್ತಾಯಿದ್ದಾರೆ ಕಂಪನಿಯಲ್ಲಿ, ಒಳ್ಳೆಯ ಇದೆ. ಕೊರೋನಾದಲ್ಲಿ ಕೂಡ ಇನ್ನು ಅಷ್ಟು ನಮಗೆ ಇದಾಗಲಿಲ್ಲ, ಆಗಲಿಲ್ಲ.
ತೊಂದರೆ ಆಗಿಲ್ಲ,
ಇನ್ನೂ ಕೂಡ ದೇವರ ದಯೆಯಲ್ಲಿ ಏನೋ ಆಗಲಿ ಇಲ್ಲ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ ನಾನು. ಹಾಂ, ಕನ್ನಡದಲ್ಲಿ ಹೆಚ್ಚು ಮಾತಾಡಲಿಕ್ಕೆ ಆಗದರೂ ಕೂಡ, ಯಾಕೆಂದರೆ ನಾನು ಬಂದವನು ಬೊಂಬೆಯಲ್ಲಿ ನೈಟ್ ಸ್ಕೂಲಲ್ಲಿ ಕಲಿತದ್ದು, ಅಲ್ಲಿ ಕೂಡ ಕನ್ನಡ ತುಳು ಏನೂ ಗೊತ್ತಿಲ್ಲ. ಅಲ್ಲಿಂದ ಬಂದು ಹೌದು 10ನೇ ಕ್ಲಾಸ್ ಓದಿಗೆ ಅಲ್ಲಿ ಬೊಂಬೆಯಲ್ಲಿ ಮಾಡಿದ್ದೆ.
ಕಲ್ತದ್ದು ಮಾತ್ರ ಗೊತ್ತು. <laughs> ಹ್ಞೂ.
ಅಲ್ಲಿ ಗುಜರಾತ ಒಬ್ಬ 65ರಲ್ಲಿ ನಾನು ಗುಜರಾತ್ ಇತ್ತು. ಇದು ಎಷ್ಟು ವರ್ಷ ಆಯಿತು ನೋಡಿ. ಇದು ಯಾವ ಕೂಡ ಭಾಷೆ ಸರಿಯಾಗಿ ಗೊತ್ತಿಲ್ಲ, ಕನ್ನಡ ಬರುವುದಿಲ್ಲ, ತುಳು ಬರುವುದಿಲ್ಲ, ಎಲ್ಲ ಭಾಷೆಯಲ್ಲಿ ಅರ್ಧ ಅರ್ಧ, ಯಾವ ಭಾಷೆ ಸರಿಯಾಗಿ ಗೊತ್ತಿಲ್ಲ. ಹಾಗೆ ಚೆನ್ನಾಗಿ ಹಚ್ಚ.
ಜೀವನದ ಭಾಷೆ ಮಾತ್ರ ಚೆನ್ನಾಗಿ ಕಲ್ತಿದ್ದೀರಿ. <laughs>
ನೀತಿ ನಮ್ಮದು ನೀತಿ ಸರಿ ಇರಬೇಕು. ದೇವರು ಇದು ಕೊಡ್ತಾರೆ.
ಈಗ ನೀತಿ ಸರಿ ಇಟ್ಕೊಂಡು ಎತ್ತರಕ್ಕೆ ಬೆಳೀಲಿಕ್ಕಾಗತ್ತೆ ಅಂತ ಆಯಿತು.
ಹಾಂ, ಆಯಿತು. ಮೊದಲು ಕೆಲಸ ಮಾಡಬೇಕು, ಖಾಲಿ ನೀತಿ ಇದ್ದರೆ ಆಗೋದಿಲ್ಲ.
ನೀವು ಸಾಮಾನ್ಯ ನಿಮ್ಮ ಪ್ರಾಯದ ಕಾಲದಲ್ಲಿ ನಿಮ್ಮ ಮಗನಾಗಿದ್ದಾಗ ಎಷ್ಟು ಕೆಲಸ ಮಾಡ್ತಾಯಿದ್ರಿ?
ಅದು ಅವರಿಗೆ ಕೇಳಿ.
ಅಲ್ಲ, ನೀವು ಹೇಳಿ. ನನಗೆ.
ನಾನು 5 ಗಂಟೆಗೆ ಫ್ಯಾಕ್ಟ್ರಿ ಹೋಗಿ ಫ್ಯಾಕ್ಟ್ರಿ ಚಾಲು ಮಾಡ್ತೇನೆ ಬೆಳಿಗ್ಗೆ. ರೆಕಾರ್ಡ್ ಈಗ ಕೂಡ ಜನರು ಇದ್ದಾರೆ. 5 ಗಂಟೆಗೆ ಬಟ್ಟೆ ಚಾಲು ಮಾಡ್ತಿದ್ದೆ. ಎಣಿಸಿ ನೀವು ಎಷ್ಟು ಗಂಟೆ ಎದ್ದಿದ್ದೇನೆ ಅಂತ. ಆ ಟೈಮ್ನಲ್ಲಿ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ತುಂಬ ಆಗ್ತಿತ್ತು. ಹೋಗುವಾಗ ದಾರಿ ಇಲ್ಲ, ತಿರುಗಿ ಬರಬೇಕು ರೌಂಡ್ ಹಾಕಿ. ಅಂಥ ಸಮಯ. ಹಿಂದೆ ಬಂದರೆ ಬಂತು, ಇಲ್ಲದ್ರೆ ಇಲ್ಲ. ಹಾಗೆ ಸ್ಕೂಟರ್, ಆ ಟೈಮ್ನಲ್ಲಿ ಸ್ಕೂಟರ್, ಅಲ್ಲಿ ಎಲ್ಲೆಲ್ಲಿ ನೀರು ತುಂಬುವುದು, ಗಾಡಿ ಬಂದು ಇರೋದು, ಮತ್ತು ಎಲ್ಲಿಂದ ಬರೋದು ಗೊತ್ತಾಗೋದಿಲ್ಲ ಅಂಥ ಸಮಯ ಇತ್ತು. ಸರಸ್ಪುರ್, ಗುಮ್ತಿಪುರ್, ಅದರಿಂದ ಹಿಂದೆ ತಿರುಗ್ತಾ ತಿರುಗ್ತಾ ಬರುವಾಗ ರಾತ್ರಿಗೆ ಲೇಟ್. ಇವರು ಚಿಕ್ಕಿದ್ದರು, ತುಂಬ ಕಷ್ಟ ಇತ್ತು ಮುಂಚೆ. ಈಗ ಅಂಥ ಕಷ್ಟ ಇಲ್ಲ, ದೇವರ ದಯದಲ್ಲಿ ಒಳ್ಳೆಯದಿದೆ ದೇವರು.
ಒಳ್ಳೆಯದಾಗಲಿ.
ಹಾಂ, ಆಯಿತು, Okay.
Thank you.
ಹಾಂ.